ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿ. ಶಬರಿಮಲೆ ಯಾತ್ರೆಗೆ ತೆರಳುತ್ತಿದ್ದ ಮಾಲಾಧಾರಿಗಳ ಬಸ್ ಕೊಪ್ಪ ತಾಲೂಕಿನ ಗುಡ್ಡೆ ತೋಟದ ಬಳಿ ಬಸ್ ಪಲ್ಟಿ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು. ಬಸ್ನಲ್ಲಿದ್ದ ಹಲವರಿಗೆ ಗಾಯ. ಗಾಯಾಳುಗಳು ಶೃಂಗೇರಿ ಆಸ್ಪತ್ರೆಗೆ ರವಾನೆ. ಜಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಬಸ್ ಮಗುಚಿ ಬಿದ್ದಿರುವ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಎದೆ ಝಲ್ ಅನ್ನದೇ ಇರೋದು. ಈ ಘಟನೆ ನಡೆದಿರೋದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಗುಡ್ಡೆ ತೋಟದ ಬಳಿ. ಗುಡ್ಡೆ ತೋಟದ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಒಂದು ಪಲ್ಟಿಯಾಗಿದೆ. ಬಸ್ನಲ್ಲಿದ್ದವರೆಲ್ಲರೂ ಶಬರಿಮಲೆಗೆ ತೆರಳುತ್ತಿದ್ರು ಎನ್ನಲಾಗಿದೆ. ಮಾಲಾಧಾರಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಶೃಂಗೇರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. K A five one D eight two zero two ನಂಬರಿನ bus ಇದಾಗಿದ್ದು ಅಯ್ಯಪ್ಪ ಭಕ್ತರೆಲ್ಲರೂ ಸೇಫ್ ಆಗಿದ್ದಾರೆ. ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸದ್ಯಕ್ಕೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಗೊತ್ತು ಬಸ್ ಐಕೆ ಬನ್ನಿ, ಅವನಿಗೆ ಸ್ವಲ್ಪ ಬಸ್ಸಿನ ಗೊತ್ತಿತ್ತು, ಅವ್ನು ಮಾಡಿ.
ಏನಾದ್ರು ಆಗಿದೆಯಂತ ಜನಗಳಿಗೆ?
ಹ್ಞೂ, ಪೆಟ್ಟಾಗಿದೆ ಎಲ್ಲರಿಗೂ. ಹ್ಞೂ, ಶೃಂಗೇರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರಂತೆ.
ಬರ್ತಾ ಉಂಟಲ್ಲ ಬಸ್, ಅರ್ಧ ಅರ್ಧ ಅಡಿ ಎದ್ದೆ ಉಂಟಲ್ಲ. ಈಗ ನೀವಿಬ್ಬರು ಎಳೆಯುವಾಗ ಬೇಡ, ನೀವು ಇನ್ನೊಬ್ಬರು ಕಳಿಸಿ, ನಿಮ್ಗೆ ಗೊತ್ತಾಗುತ್ತೆ. ನೀವು ಕರೆಕ್ಟ್ ದಮ್ ಕಟ್ಟದು ಇಪ್ಲ ಅರ್ಥ ಆಗ್ತದೆ.
ಚೂರುಂಟು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.